ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಿಗ್ಗೆ 7:30 ಆಗಿತ್ತು. ಅವಾಗ ನಮ್ಮಮ್ಮ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಎಲ್ಲ ಹಾಕಿ ತುಳಸಿ ಕಟ್ಟೆಗೆಲ್ಲ ರಂಗೋಲಿ ಬಿಟ್ಟು ನೀರು ಬಿಟ್ಟಿದ್ರು. ಇವತ್ತು ಬಟ್ಟೆ ಒಗಿತಿತ್ತು, ನೋಡ್ಬೋದು ನೀವು ಅಲ್ಲಿ ಕೂತ್ಕೊಂಡು ಬಟ್ಟೆ ಒಗಿತಾಯಿತ್ತು. ಅದೇ ನಮ್ಮಮ್ಮ. ನಮ್ಮೂರಲ್ಲಿ 2 ದಿವ್ಸಕ್ಕೆ ಒಂದು ಸತಿ ಬಿಡ್ತಾರೆ ನೀರು. ನಾವು ಆವಾಗಲೇ ಡ್ರಮ್ಗೆಲ್ಲ ತುಂಬ್ಕೊಂಡು ಸ್ಟಾಕ್ ಮಾಡ್ಕೊತೀವಿ ನೀರನ್ನ. ಅದಾದಮೇಲೆ ಅದು ಬಟ್ಟೆ ಒಗೆಯೋಷ್ಟೊತ್ತಿಗೆ ನಾನು ಟೀ ಮಾಡೋಣ ಅಂತೇಳಿ ಫ್ರಿಜ್ಜಲ್ಲಿ ಹಾಲು ತೊಗೊಂಡು ಟೀ ಮಾಡೋಣ ಅಂತ ಹೋಗ್ತಿದ್ದೆ, ನೋಡ್ಬೋದು. ಅದಾದಮೇಲೆ ಜಾಹ್ನವಿ ಯಾಕೋ ವಾಮಿಟ್ ಮಾಡ್ಕೊತಿದ್ಲು. ಅವಳಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮಲಗಿಸಿ ನಾನು ಟೀ ಮಾಡೋಣ ಅಂತ ಹೋದೆ ಒಳಗಡೆ. ಮಲಗಿದ್ದಾಳೆ ಇವಾಗ. ಅವಳು ಮಲ್ಕೊಂಡಿದ್ಲು, ನಾನು ಟೀ ಮಾಡೋಣ ಅಂತ ಟೀಗಿಡ್ತಾಯಿದ್ದೆ. ಇವತ್ತು ವಾರ ಬೇರೆ, ಅದಕ್ಕೆ ಬೇಗ ಕೆಲಸ ಎಲ್ಲ ಮುಗಿಸೋಣ ಅಂತೇಳಿ ಟೀ ಮಾಡಿಬಿಟ್ಟು ಟೀ ಕುಡಿದು ತಿಂಡಿಗೆ ಚಿತ್ರಾನ್ನದ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಈ ಕಡೆ ಟೀನೂ ಆಯಿತು. ಮತ್ತು ನಮ್ಮಮ್ಮನ ಬಟ್ಟೆ ಒಗೀತಾಯಿತು. ಇಬ್ಬರು ಕುತ್ಕೊಂಡು ಟೀ ಕುಡ್ದು. ಟೀ ಕುಡ್ದಾದ್ಮೇಲೆ ಪಾತ್ರೆ ಎಲ್ಲ ತೊಳೆದಿತ್ತಮ್ಮ, ಅವನ್ನೆಲ್ಲ ನೀಟಾಗಿ ಜೋಡಿಸಿ ನಾನು ಗ್ಯಾಸೆಲ್ಲ ಒರೆಸ್ದೆ. ಅದಾದಮೇಲೆ ನೋಡ್ಬೋದು ನೀಟಾಗಿ ಪಾತ್ರೆ ಎಲ್ಲ ಜೋಡಿಸಿ ಇದು ಮಾಡಿದ್ದೆ. ಅದನ್ನು ಹಂಗೆ ವೀಡಿಯೋ ಮಾಡ್ಕೊಂಡೆ. ಮತ್ತು ಅನ್ನಕ್ಕೆ ಇಟ್ಟಿದ್ದೆ ನೀರು ಅನ್ನಕ್ಕೆ. ಮತ್ತು ಗೊಜ್ಜು ಮಾಡೋಕ್ಕೆಲ್ಲ ಕಟ್ ಮಾಡ್ಕೊತಿದ್ದೆ. ಟೊಮೊಟೊನು ಪುದೀನ ಕೊತ್ತಂಬರಿ ಇರಲಿಲ್ಲ, ವಾರಕ್ಕೆ ಹೂವನೂ ಇರಲಿಲ್ಲ. ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೆ ತಗೊಂಬನ್ನಿ ಅಂತ, ಅವ್ರು ತಗೊಂಬಂದಿದ್ರು. ನೋಡ್ಬೋದು ಎಣ್ಣೆ ಬೇರೆ ಖಾಲಿಯಾಗಿತ್ತು. ಸಲ ಸಲ ಕನಕಾಂಬ್ರ ಹೂವು ತರೋರು, ಅವಿಲ್ಲ ಅಂತ ಇವತ್ತು ಸೇವಂತಿಗೆ ಹೂವು ತಂದವ್ರೆ. ಅದಾದಮೇಲೆ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ ನಾನು. ನೋಡ್ಬೋದು ನೀವು. ಕಾಯಿ ತುರ್ಕೊಂಡು ಕ್ಯಾರೆಟು ಎಲ್ಲ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಮತ್ತು ನೀವೇನಾದರೂ ಮೊದಲನೇ ಸತಿ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಅದಾದಮೇಲೆ ನಮ್ಮಮ್ಮ ವಾರಕ್ಕೆ ದೇವ್ರ ಸಾಮಾನೆಲ್ಲ ತೊಳೆದು ಮತ್ತು ಎಕ್ತುವ ಮಂಜುನಾಥ ಸ್ವಾಮಿ ಫೋಟೋಕ್ಕೆ ಎಕ್ತುವ ಮತ್ತು ಕಳಸಕ್ಕೆ ಇದು ಮಾವಿನ ಎಲೆ ಎಲ್ಲ ಕಿತ್ಕೊಂಬಂದು ಇಟ್ಟಿದ್ರು. ಹರ್ಷ ಅಷ್ಟೊತ್ತಿಗೆ ಬಂದು ವಾರ ಮಾಡಿದ್ರು. ನೋಡ್ಬೋದು ನೀವು. ಮನೇಲಿ ದೀಪ ಹಚ್ಚಿದ್ರೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ. ಮನೇಲಿ ವಾರ ಮಾಡಿದ್ರೇ ಮನೆ ಒಂಥರ, ಮನೆ ಯಾವಾಗ ಒಂಥರ ಸಮಾಧಾನ ಅನಿಸುತ್ತೆ. ಅದಾದಮೇಲೆ ನೋಡ್ಬೋದು ನೀವು, ವಾರನೂ ಆಯಿತು. ಮತ್ತು ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿದರು. ಅದಾದಮೇಲೆ ತಿಂಡಿ ಹಾಕ್ಕೊಡು ಅಂದರು. ತಿಂಡಿ ಗೊಜ್ಜು ಅನ್ನ ಬೆಳಿಗ್ಗೆನೇ ಮಾಡಿಟ್ಟಿದ್ದೆ. ಇನ್ನು ವಾರ ಆದಮೇಲೆ ಕೇಳ್ತಾರೆ ಅಂತಲೇ ಬೆಳಿಗ್ಗೆನೇ ಮಾಡಿಟ್ಟಿದ್ದೆ ಅನ್ನನೂ ಗೊಜ್ಜು.
ಅದಾದಮೇಲೆ ತಿಂಡಿ ಹಾಕ್ಕೊಟ್ಟೆ. ತಿಂಡಿ ತಿಂದು ಅವ್ರು ಮಲ್ಕೊಂಡ್ರು. ನೈಟ್ ಫಂಕ್ಷನ್ಗೆ ಹೋಗಿದ್ರು, ನೈಟೆಲ್ಲ ನಿದ್ದೆ ಇರಲಿಲ್ಲ ಅಂತೇಳಿ ಮಲ್ಕೊಂಡಿದ್ರು. ಅದಾದಮೇಲೆ ಜಾಹ್ನವಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡ್ಕೊಂಡು, ತುಂಗಂಗೆ ಸ್ನಾನ ಮಾಡಿಸಿ, ನಮ್ಮಮ್ಮ ಬಟ್ಟೆ ಎಲ್ಲ ಒಗ್ದಿದ್ರಲ್ಲ, ಒಣಗಿದ್ದು ಎಲ್ಲ ಮಡಚಿಡ್ತಿದ್ದೆ. ನನ್ನವು, ನಮ್ಮ ಹಸ್ಬೆಂಡ್ನವು, ನಮ್ಮಮ್ಮನವೆಲ್ಲ ಮಡಚಿಡ್ತಿದ್ದೆ. ಅದನ್ನು ಹಂಗೆ ವಿಡಿಯೋ ಮಾಡ್ಕೊಂಡೆ. ದಯವಿಟ್ಟು ಯಾರಾದರೂ ಮೊದಲನೇ ಸತಿ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಮತ್ತು ಬಟ್ಟೆ ಮಡಚಿಟ್ಟೆಲ್ಲ ಆಯಿತು, ನೋಡ್ಬೋದು ನೀವು, ಎಲ್ಲ ಮಡಚಿಟ್ಟೆ. ಫ್ರೆಂಡ್ಸ್, ನನಗೆ ಯೂಟ್ಯೂಬಲ್ಲಿ ಒಬ್ರು ಅಕ್ಕ ಇಷ್ಟ, ಜಾಸ್ತಿ ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಅವರು. ಸುಮಾ ಕುಮಾರ್ ಕನ್ನಡ ವಾಲ್ಗು ಅಂತ ಇದೆ ಅವ್ರ ಯೂಟ್ಯೂಬ್ ಚಾನಲು. ಅವರು ತುಂಬ ನ್ಯಾಚುರಲಾಗಿ ಮಾಡ್ತಾರೆ, ನಂಗೆ ಸಖತ್ ಇಷ್ಟ. ನಂಗೆ ಬೇಜಾರಾದಾಗೆಲ್ಲ ಅವರ ಚಾನಲ್ ವೀಡಿಯೋಸೆಲ್ಲ ನೋಡ್ತಾ ಇರ್ತೀನಿ ನಾನು. ನಂಗೆ ಇಷ್ಟ ಫ್ರೆಂಡ್ಸ್ ಅವರಂದರೆ. ಮತ್ತು ತುಂಗ ಬಂದಳು. ಅವಳು ಕಾಲು ಚೀಲ ಕೈ ಚೀಲ ಚಿಕ್ಕ ಪಾಪ ಆಗಿದ್ಲಲ್ಲ ಅವಾಗ ತಂದಿದ್ದವು ಹಂಗೆ ಇದ್ದು, ಜಾಹ್ನವಿಗೆ ಹಾಕ್ತೀನಿ ಅಂತ ಹೇಳ್ತಿದ್ದೆ. ಅದಕ್ಕೆ ಅವಳು ಬೇಡ ಬೇಡ ಅಂತ ಹೇಳ್ತಿದ್ಲು. ನಾನು ಅದಕ್ಕೆ ಹಾಗೆ ತೀಟೆ ಮಾಡ್ತಿದ್ದೆ ಅವಳನ್ನ. ಅದನ್ನು ಹಂಗೆ ವಿಡಿಯೋ ಮಾಡ್ಕೊಂಡು. ಮತ್ತು ಅಷ್ಟೊತ್ತಿಗೆ ಆಗಲೇ ಟೈಮ್ ಮಧ್ಯಾಹ್ನ ಆಗೋಗಿತ್ತು, ಕೆಲಸ ಎಲ್ಲ ಆಗಿತ್ತು, ಪಾಪುನೂ ಮಲ್ಕೊಂಡಿದ್ಲು. ನಾನು ವಿಡಿಯೋ ಎಡಿಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಮತ್ತು ನಮ್ಮ ಚಾನಲ್ನ ನೀವು ಮೊದಲನೇ ಸತಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿ ಪ್ಲೀಸ್, ನಾನು ಅದೇ ಥರ ವೀಡಿಯೋ ಮಾಡ್ತೀನಿ. ಮತ್ತು ವೀಡಿಯೋದಲ್ಲಿ ಎಲ್ಲಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಮತ್ತು ಮಧ್ಯಾಹ್ನ ಆಗಿತ್ತಲ್ಲ, ಟೀ ಕುಡಿಯೋಣ ಅನ್ನಿಸ್ತಿತ್ತು ಯಾಕೋ. ನನಗೆ ಟೀ ಅಂದರೆ ಸಖತ್ ಇಷ್ಟ. ನೈಟ್ 11 ಗಂಟೆ 12 ಗಂಟೆ ಸುಮಾರಲ್ಲೆಲ್ಲ ಮಾಡ್ಕೊಂಡು ಕುಡಿತೀನಿ. ನಂಗೆ ಟೀ ಕುಡಿದ್ರೆ ನೈಟ್ ಹೊತ್ತು ನಿದ್ದೆ ಬರೋದು. ಈ ಪಾಪು ಬೇರೆ ಎದ್ದೇಳ್ತಿರ್ತಾಳೆ ಅವಾಗವಾಗ, ಎಚ್ಚರಿಕೆ ಆಗುತ್ತೆ. ಅದಕ್ಕೆ ಅದೇನೋ ಒಂಥರ ರೂಢಿ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಕುಡಿಬೇಕು ಅನ್ನಿಸ್ತು, ಅದಕ್ಕೆ ಟೀ ಮಾಡ್ತಿದ್ದೆ, ನೋಡ್ಬೋದು ನೀವು. ಮತ್ತು ನಮ್ಮ ಚಾನಲ್ನ ಯಾರಾದರೂ ಮೊದಲನೇ ಸತಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮತ್ತು ಟೀನೂ ರೆಡಿ ಆಯಿತು. ಟೀ ಕುಡ್ಕೊಂಡು ಕೂತ್ಕೊಂಡಿದ್ದೆ. ಮತ್ತು ಹಂಗೆ ಗ್ಯಾಲ್ರಿ ಓಪನ್ ಮಾಡಿದ್ದೆ. ಓಪನ್ ಮಾಡಿದಾಗ ತುಂಗಂದು ಒಂದು ಹಳೆ ವಿಡಿಯೋ ಸಿಕ್ತು. ಅದು ಆಟೋದಲ್ಲಿ ಆಟ ಆಡ್ತಿರುವಾಗ ವಿಡಿಯೋ ಮಾಡಿದ್ದೆ.
ಹ್ಞೂ.
ಹ್ಞೂ.
ಚಿಕನ್.
ವಿದ್ಯಾ.
ನಿಂಗೆ ಗೊತ್ತಿದೆ ಏನಂತ?
ನಿಂಗೆ ಹತ್ತಕ್ಕೆ ಬರ್ತೈತೇನಮ್ಮ?
ಹಾ.
ಯಾವಾಗ ಕಲ್ತ್ಕೊಂಡೆ?
ಇವಾಗ ನಿಂಗೆ ಇಟ್ಕೊಂಡೆ.
ಇವಾಗಿನ್ನೂ ಕಲ್ತ್ಕೊಂಡ? ಹ್ಞೂ, ನೀಟಾಗಿ ಕೂತ್ಕ.
ನೀಟಾಗಿ ಕೂತ್ಕೊಂಡಿದ್ದೆ.
ಹ್ಞೂ, ಅವ್ರು ಯಾರಮ್ಮ ಅಲ್ಲಿ? ಅವರು ಆಟೋದಲ್ಲಿ ಹಿಂದೆ ಇರೋರು ಯಾರಮ್ಮ?
ನಾನು.
ನೀನಾ? ಹಾಂ.
ಕಾಲು.
ಆಮೇಲೆ?
ಪಾಯಸ ಕೊಟ್ಟಿಲ್ಲ.
ಪಾಯಸ ಕೊಡಲಿಲ್ವಾ? ಕೇಳಬೇಕಲ್ವ ನೀನು ಪಾಯಸ ಕೊಡ್ರಿ ಅಂತ. ಹಾಲು?
ಹಾಲು ಕದ, ಹಾಲಿಲ್ಲ ಅಂತೆ.
ಹಾಲಿಲ್ವಂತ? ಮೊಟ್ಟೆ?
ಮತ್ತೆ ಅವೆ ಅಂತೆ.
ಮತ್ತೆ ಕೊಟ್ರ ಮೊಟ್ಟೆ?
ನಿನಗೆ ಕೊಡಲ್ಲ ಅಂತೆ.
ನಿನಗೆ ಕೊಡಲ್ಲ ಅಂದ್ರ?
ನಿಂಗೆ.
ನನಗೆ ಕೊಡಲ್ವಂತ? ನೀನು ಕೇಳೋದಲ್ವ ನನಗೆ ಕೊಡ್ರಿ, ಅಮ್ಮಂಗೇನು ಬೇಡ ಅಂತ? ಹಾಂ, ಏನಮ್ಮ, ಕೇಳಬೇಕಲ್ವ ನೀನು?
ಇನ್ನೊಂದು ಈಗ ಬರ್ತೀನಿ.
ನಾಳೆ ಕಿಸ್ಕೊಂಬತ್ತೀಯಾ? ಹಂಗಾದ್ರೆ ನಾಳೆಯಿಂದ ಡೈಲಿ ಹೋಗ್ತೀಯಾ?
ಹಾಗೆ ಇದನ್ನು ವಿಡಿಯೋ ಜೊತೆಗೆ ಹಾಕ್ತೆ ಫ್ರೆಂಡ್ಸ್, ನೋಡಿ. ಹಾಗೆ ಮೊದಲನೇ ಸತಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋದಲ್ಲಿ ಎಲ್ಲಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಪ್ಲೀಸ್. ಯಾವ ಯಾವ ಥರದ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಅದೇ ಥರ ವಿಡಿಯೋ ಮಾಡ್ತೀನಿ, ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಹಾಗಂತೇಳಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಿಗ್ತೀನಿ. Bye friends.